ಚಿತ್ರಾನ್ನ ಈ ಥರ ಕೂಡ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಮನೆಯಲ್ಲಿ ಕೂಡ ತುಂಬ ಸಿಂಪಲಾಗಿ ಮಾಡ್ಕೊಂಥದ್ದು, ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೂ ಕೂಡ ಬೇಗ ಆಗುತ್ತೆ. ಚಿತ್ರಾನ್ನ ಈ ಥರ ಮಾಡ್ಕೊಳ್ಳೋದು ಎಷ್ಟು ಸಿಂಪಲ್ ಅಂತ ಹೇಳ್ಕೊಡ್ತೀನಿ ನೋಡಿ. ತುಂಬ ರುಚಿ ರುಚಿಯಾಗಿ ಮಾಡ್ಕೋಬೋದು, ಬಿಸಿ ಬಿಸಿ ಚಿತ್ರಾನ್ನ. ಮೊದಲಿಗೆ ಮಿಕ್ಸಿ ಜಾರ್ ತೊಗೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ರುಬ್ಕೋಬೇಕು. ಹಸಿಮೆಣ್ಸಿಗೆ ಹಾಕೊಳ್ಳೋಣ ಒಂದು ಐದು, ಟೊಮೊಟೊ ಒಂದು ಎರಡು, ಬೆಳ್ಳುಳ್ಳಿ ಹಾಕೊಳ್ಳೋಣ. ಈಗ ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಮಿಕ್ಸಿಗೆ, ದಪ್ಪ ದಪ್ಪ ಆಗಿರಲಿ ನೋಡಿ. ಈ ಥರ ರುಬ್ಕೋಬೇಕು. ಒಂದು ಪಾತ್ರೆಗೆ ಎಣ್ಣೆ ಹಾಕೊಳ್ಳೋಣ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ತೊಗರಿಬೇಳೆ ಗೊತ್ತಲ್ವ, ತೊಗರಿಬೇಳೆ ಹಾಕೊಳ್ಳೋಣ. ಕಡಲೆ ಬೀಜ ಕೂಡ ಹಾಕೋಬೋದು, ನಾನು ತೊಗರಿಬೇಳೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಸ ಉದ್ದು ಕಟ್ ಮಾಡ್ಕೊಂಡು ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ ಕೆಂಪಗಾಗೋವರೆಗೂ. ನೋಡಿ, ಈ ಥರ ಕೆಂಪಗಾಗಿದೆ, ಚೆನ್ನಾಗಿ ಕೆಂಪಗಾಗಿದೆ, ಸ್ಮೆಲ್ಲೆಲ್ಲ ಹೋಗಿದೆ, ಹಸಿ ಸ್ಮೆಲ್ಲು. ಸೊ ಅವಾಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋತಾ ಇದ್ದೀನಿ ನಾನು ಇದಕ್ಕೆ. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ, ಕೈ ಆಡಿಸ್ಕೊಳ್ಳೋಣ. ಮಾಡಿಟ್ಟಿರೋ ಅನ್ನ ಹಾಕೋತಾ ಇದ್ದೀನಿ ನಾನು, ರೈಸ್ ಮಾಡಿಟ್ಕೊಂಡಿರೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನಿಂಬೆಹಣ್ಣು ರಸ ಹಾಕೊಳ್ಳೋಣ ಮೇಲೆ, ಚೆನ್ನಾಗಿ ಬರುತ್ತೆ. ಹುಳಿ ಹುಳಿ ಸ್ಮೆಲ್ಲು ತಿನ್ನೋಕ್ಕೆ ಗಮ್ಮನ್ನತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿ ಟೇಸ್ಟ್ ಇದೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ, ತುಂಬ ರುಚಿಯಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕೈ ಆಡಿಸ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಮಸಾಲೆ ಚಿತ್ರಾನ್ನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ತಿಂದಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸಖತ್ತಾಗಿದೆ ಚಿತ್ರಾನ್ನ ಮಾತ್ರ. ನಾನು ಇದಕ್ಕೆ ಉಪ್ಪು ಹಾಕೊಂಡಿಲ್ಲ, ನೀವು ಹೇಳ್ಬೋದು ಉಪ್ಪು ಹಾಕೊಂಡಿಲ್ಲ ಅಂತ. ನಾನು ಉಪ್ಪು ರೈಸ್ಗೆ ಹಾಕೊಂಡಿದ್ದೆ, ಸೊ ಹಾಗಾಗಿ ಹಾಕೊಂಡಿಲ್ಲ. ಈಗ ಒಂದಕ್ಕೆ ಸರ್ವ್ ಮಾಡ್ಕೋತೀನಿ ತಟ್ಟೆಗೆ. ನೋಡಿ, ಸಿಂಪಲಾಗಿ ಮಾಡುವಂಥ ಬೆಳಗ್ಗೆ ತಿಂಡಿ ರೆಸಿಪಿ ರೆಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು ಇಟ್ಕೊಂಡ್ರೆ ರೆಡಿ. ಮಕ್ಕಳಿಗೆ ಬೇಗ ಇಷ್ಟ ಆಗುತ್ತೆ ಲಂಚ್ ಬಾಕ್ಸ್ಗೆ. ಟ್ರೈ ಮಾಡಿ ನೋಡಿ ನೀವು ತಾಯಂದರೆ, ಚೆನ್ನಾಗಿ ಬರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ನಾನು ವೀಡಿಯೋ ಶೇರ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.